ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈ ವೆರೈಟಿ ಕಬ್ಬತ್ತಲ್ಲ, ಈ ವೆರೈಟಿ ಕಬ್ಬಿಗೆ ಬರುವಂಥ ಒಂದು ದೊಡ್ಡ ರೋಗದ ಬಗ್ಗೆ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಪರಿಚಯ ಮಾಡಿಕೊಡ್ತಾನು. ಅದು ದೊಡ್ಡ ರೋಗ ಯಾವುದಪ್ಪ ಅಂತಂದ್ರೆ ಸುಳಿ ರೋಗ. ಈ ಸುಳಿ ರೋಗ, ಸುಳಿ ರೋಗನಾಗೂ ಎರಡು ನಮೂನೆ ಅದಾವು. ಸುಳಿ ರೋಗ ಅಂತಂದ್ರೆ ಒಂದು ವೈರಾಣುದಿಂದ ಬರ್ತೈತಿ. ಆಮೇಲೆ ಇನ್ನೊಂದು ಯಾವುದಪ್ಪ ಅಂತಂದ್ರೆ ಈಗ ನಾವು ಬ್ಯಾಸಿಗೆ ಟೈಮ್ದೊಳಗೆ ಕಬ್ಬು ಹಾಕ್ಯೆವು. ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ತಿಂಗ್ಳಾಗ ನಾವು ಕಬ್ಬು ಹಾಕ್ಯೆವು. ಕಬ್ಬು ಹಾಕಿದೊಳಗೆ ಆ ಕಬ್ಬ ಸುಳಿ ಬೀಳ್ತೈತಿ. ಈ ಸುಳಿನ ಬೇರೆ, ಆಮೇಲೆ ನಾ ಆಗಲೇ ಹೇಳಿದೆವಲ್ಲ ಆ ಸುಳಿ ರೋಗ ಬೇರೆ. ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಸುಳಿ ರೋಗದ ಬಗ್ಗೆನೂ ಸಂಪೂರ್ಣವಾಗಿ ಮಾಹಿತಿ ಹೇಳ್ತಾನು. ಆಮೇಲೆ ಈಗಿನ ಹುಳ ಸುಳಿ ಮೇಯ್ತೈತಲ್ಲ, ಈ ಸುಳಿ ಬಗ್ಗೆನೂ ನಾನು ಸಂಪೂರ್ಣವಾಗಿ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಮೊದಲನೇದಾಗಿ ಈಗಿನ ನಾವು ಬ್ಯಾಸಿಗೆ ಟೈಮ್ದಾಗ ಕಬ್ಬು ಹಾಕವಲ್ಲ, ಆದ ಸುಳಿ ಯಾವ ಥರನಾಗಿ ಬರ್ತೈತಿ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ನಂತರ ಎರಡನೇ ಸುಳಿ ರೋಗ ಅಂತಂದ್ರೆ ಅದು ವೈರಾಣುದಿಂದ ಬರ್ತೈತಿ. ಆ ವೈರಾಣುದಿಂದ ಬರೋ ರೋಗ ಯಾವುದು, ಅದನ್ನು ಯಾವ ಥರನಾಗಿ ನಿರ್ಮೂಲನೆ ಮಾಡ್ಬೇಕಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ನನ್ನ ಸ್ವಂತ ಪ್ರಾಕ್ಟಿಕಲ್ಲ ಮತ್ತು ನನ್ನ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ನನ್ನ ರೈತ ಬಾಂಧವರಿಗೆ ಹೇಳ ಹೇಳ ಬಯಸ್ತೇನೆ. ಮೊದಲನೇದಾಗಿ ನಾನು ಕಬ್ಬು ಸುಳಿ ಬೀಳ್ತಾವಲ್ಲ ನೋಡಿರಿ, ಇದು ಕಬ್ಬು ಸುಳಿ ಬೀಳತ್ತಲ್ಲ, ಇದು ರೋಗ ಅಲ್ಲ. ನನ್ನ ರೈತ ಬಾಂಧವರಿಗೆ ನಾನು ಇದನ್ನು ನನ್ನ ಪ್ರಾಕ್ಟಿಕಲ್ ಮಾಡಿನ ನಾನು ಹೇಳಕ್ತಾನು. ಏನು ಕಬ್ಬು ಸುಳಿ ಬೀಳತ್ತಲ್ಲ, ಇದು ಕಬ್ಬ ಸುಳಿ ರೋಗ ಅಲ್ಲ. ಇದಾಗೈತಿ, ಇದನ್ನು ಹುಳ ಸುಳಿ ಕೆಡವೈತಿ. ಇದನ್ನು ಹುಳ ಯಾವ ಥರ ಅಂತಂತಂದ್ರೆ ಈಗ ನಾವು ಏನು ನೋಡ್ತೇವಲ್ಲ ನೋಡಿರಿ, ಈಗ ನಾನು ಇದನ್ನು ಫೆಬ್ರವರಿ ಫೆಬ್ರವರಿ ಒಳಗೆ ಕಬ್ಬು ಹಾಕ್ಯಾನು. ಇದು ನನಗೆ ಅಲ್ಲಿ ಒಂದು ಇಲ್ಲಿ ಒಂದು ಸುಳಿ ಬಿದ್ದೈತಿ, ಸುಳಿ ಬಿದ್ದೈತಿ. ಇದು ಸುಳಿ ರೋಗ ಅಲ್ಲ. ಯಾಕಂತಂದ್ರೆ ಇದನ್ನು ಒಂದು ಪತಂಗ ಈಗ ನಮ್ಮ ಗೊಂಜಾಳಕ್ಕೆ ಯಾವ ಥರ ಹುಳ ಲದ್ದಿ ಹುಳ ಮೇಯ್ತೈತಲ್ಲ, ಆ ಥರನಾಗಿ ಇದಕ್ಕೂ ಒಂದು ಪತಂಗ ಐತಿ. ಆ ಪತಂಗ ಏನು ಮಾಡ್ತದಪ್ಪ ಅಂತಂತಂದ್ರೆ ಅದು ಈ ಕಬ್ಬಿನ ಸುಳಿ ಒಳಗೆ ಏನು ನೋಡತ್ತವಲ್ಲ, ಈಗ ನಾವು ನೋಡತ್ತವಲ್ಲ, ಈ ಕಬ್ಬಿನ ಸುಳಿ ಒಳಗೆ ಅದು ತತ್ತಿ ಹಾಕತಿ. ತತ್ತಿ ಹಾಕಿದ ಮ್ಯಾಲ ಆ ತತ್ತಿ ಏನು ಮಾಡ್ತದಪ್ಪ ಅಂತಂದ್ರೆ ಅದು ಆ ಪತಂಗ ಈ ಕಬ್ಬಿನೊಳಗೆ ತತ್ತಿ ಹಾಕ್ತಂತಂದ್ರೆ ಆ ತತ್ತಿ ಕೋಶ ಪರಿವರ್ತನೆ ಆಗಿ ಇದ್ರಾಗ ಕೀಡಿ ಆಕೈತಿ. ಕೀಡಿ ಹಾಕ್ಯಾರ ಈಗ ನಮ್ಮ ಕಬ್ಬತ್ತಲ್ಲ, ಈ ಕಬ್ಬಿನ ಸುಳಿಯಾಗ ಆ ಕೀಡಿ ಸುಳಿ ಒಳಗೆ ಹೋಗ್ಯಾರ ಅದು ಸುಳಿ ಮೇಯ್ತು ಅಂತಂದ್ರೆ ಅದು ಸುಳಿ ಬೀಳ್ತೈತಿ. ಅದಕ್ಕಾಗಿ ನಾನು ರೈತ ಬಾಂಧವರೇ, ಇದು ಸುಳಿ ರೋಗ ಅಲ್ಲ, ಇದು ಸುಳಿ ಅಂದ್ರೆ ಹುಳ ಮೇಯ್ಸೋ ಸಂಬಂಧಾಗೆ ಇದು ಸುಳಿ ಬೀಳ್ತೈತಿ. ಅದಕ್ಕಾಗಿ ನನ್ನ ರೈತ ಬಾಂಧವರು ಇದಕ್ಕೇನ ಹೆದರು ಕಾರಣ ಅಲ್ಲ. ಇದು ಹುಳ ಮಾತ್ರ ನಮ್ಮ ದೊಡ್ಡ ಕಬ್ಬ ಮೇದಕ್ಯಾರ ಸುಳಿ ಕೊಡ್ತೈತಿ. ಆದ್ರೆ ಈಗೇನು ಹುಳ ಆತಲ್ಲ, ಇದನ್ನು ಸುಳಿ ಕೊಡತ್ತಲ್ಲ, ಈ ಹುಳ ಇದ್ರ ಜೀವ ಭಾಳ ಸೂಕ್ಷ್ಮತಿ. ಇದಕ್ಕೆ ನಾವು ದೊಡ್ಡ ಡೋಸ ಎಣ್ಣೆ ಹೊಡಿ ಅವಶ್ಯಕತೆ ಇಲ್ಲ. ಇದಕ್ಕೆ ನಾವು ಯಾವ ಎಣ್ಣೆ ಹೊಡಿಬೇಕಂತಂತಂದ್ರೆ ಕ್ಲೋರೋಪರಿಪಾಸ್ ಕ್ಲೋರೋಪರಿಪಾಸ ಮೂವತ್ತು ಎಮ್ ಎಲ್ ಒಂದು ಪಂಪಿಗೆ, ಕ್ಲೋರೋಪರಿಪಾಸ ಮೂವತ್ತು ಎಮ್ ಎಲ್, ಆಮೇಲೆ ಪ್ರೆಗ್ನೋಪಾಸ್ ಇಪ್ಪತ್ತು ಎಮ್ ಎಲ್, ಇವನ್ನ ಎರಡೂ ಕೂಡಿಸಿ ನಾವು ಹೊಡಿದ್ರಿಂದನ ಇದು ಹತೋಟಿಗೆ ಬರ್ತದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ಮೂವತ್ತು ಎಮ್ ಎಲ್ ನಾವು ಕ್ಲೋರೋಪರಿಪಾಸ್ ಹಾಕ್ಯಾವಲ್ಲ, ಅದು ಏನು ಮಾಡ್ತದಪ್ಪ ಅಂತಂದ್ರೆ ಅದು ಕಿಡಿ ನಾಶ ಮಾಡ್ತತಿ. ಆಮೇಲೆ ಪ್ರೆಗ್ನೋಪಾಸ್ ಆತಲ್ಲ, ಅದೇನು ಮಾಡ್ತತಿ, ಏನು ಪತಂಗ ತತ್ತಿ ಇಟ್ಟಿರ್ತೈತಲ್ಲ, ಆ ತತ್ತಿ ಇಟ್ಟದ್ದನ್ನು ಅದು ಪ್ರೆಗ್ನೋಪಾಸ ನಾಶ ಮಾಡ್ತತಿ. ಅದಕ್ಕಾಗಿ ನಾವು ಎರಡೂ ಸೇರಿಸಿ ಒಮ್ಮೆಗೆ ಹೊಡೆದ್ವು ಅಂತಂತಂದ್ರೆ ಸಂಪೂರ್ಣ ಏನು ಕಬ್ಬು ಸುಳಿ ಬೀಳು ಹುಳ ಆತಲ್ಲ, ಅದು ಸಂಪೂರ್ಣ ನಾಶ ಆಕತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿದನ್ನು ನನ್ನ ರೈತ ಬಾಂಧವರಿಗೆ ಈ ವಿಷಯವನ್ನು ಹೇಳುವ ಸಹಿತನು. ಮತ್ತು ನಾವು ಈ ಕೀಡಿ ಔಷಧಕ್ಕಾಗಿ ನಾವು ಔಷಧ ಹೊಡಿತಿರ್ತೇವಲ್ಲ, ಇದನ್ನು ಔಷಧ ನಾವು ಹೊಡಿ ಮುಂದಕ್ಕೆ ಹೊಡಿ ಮುಂದೆ ಈಗ ಕೀಡಿ ಔಷಧ ಕ್ಲೋರೋಪರಿಪಾಸ ಪ್ಲಸ್ ಮತ್ತು ಪ್ರಜ್ಞೋಪಾಸ ಪ್ಲಸ್ ಆಮೇಲೆ ಇದ್ರಾಗ ನಾವು ನೈಂಟಿನಾಲ್ ನೈಂಟಿನಾಲ್ ಕೂಡಿಸಿ ಹೊಡೆದ್ವು ಅಂತಂದ್ರೆ, ನೈಂಟಿನಾಲ್ ಅಂತಂದ್ರೆ ನಮ್ಮ ಆಡು ಭಾಷೆದೊಳಗೆ ಹತ್ತೊಂಬತ್ತು ಹತ್ತೊಂಬತ್ತು ಇದನ್ನು ನಾವು ಕೂಡಿಸಿ ಹೊಡೆದ್ವು ಅಂತಂತಂದ್ರೆ ನಮ್ಮ ಬೆಳೆನೂ ಚಲೋ ಆಕತಿ, ಆಮೇಲೆ ಕೀಡಿಯೂ ಸಾಯ್ತೈತಿ, ನಮಗೆ ರಿಸಲ್ಟ್ ಚಲೋ ಬರತ್ತೆ. ಆದ ಕಾರಣ ನನ್ನ ರೈತ ಬಾಂಧವರು ಇದು ರೋಗದಂತೆ ರೋಗ ತಂತೆ ಕ್ಯಾರ ನನ್ನ ರೈತ ಇದಕ್ಕೆ ಮಾನಸಿಕ ಮಾಡಬಾರ್ದು. ಇದು ಬರೀ ಸಾದಾ ಎಣ್ಣೆ ನಾವು ಹೊಡೆದು ಅಂದ್ರಿಂದನ ಇದನ್ನು ನಿರ್ಮೂಲನೆ ಆಕತ್ತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಈ ವಿಷಯವನ್ನು ಹೇಳ್ತಾನಂತ. ಇನ್ನು ಮುಂದೆ ನಾನು ನಮ್ಗೆ ಈ ಎಸ್ ಎನ್ ಕೆ ಕಬ್ಬತ್ತಲ್ಲ, ಇದಕ್ಕೆ ಬರುವಂಥ ದೊಡ್ಡ ರೋಗ ಅದು ಯಾವ್ದಪ್ಪ ಅಂತಂತಂದ್ರೆ ಸುಳಿ ರೋಗ. ಸುಳಿ ರೋಗ ಅನ್ನೋದು ಅದು ಒಂದು ವೈರಾಣುದಿಂದ ಬರ್ತೈತಿ. ಅದು ಯಾವಾಗ ಬರ್ತದಪ್ಪ ಅಂತಂತಂದ್ರೆ ಈಗ ನಮ್ಮ ಕಬ್ಬತ್ತಲ್ಲ, ಕಬ್ಬು ಅವದು ಅದು ಎಂಟರಿಂದ ಒಂಬತ್ತು ತಿಂಗಳು ಆಗ್ಬೇಕು. ಎಂಟರಿಂದ ಒಂಬತ್ತು ತಿಂಗಳು ಆದ ಮ್ಯಾಲೆ ಆ ರೋಗ ಆ ಕಬ್ಬಿಗೆ ಅಟ್ಯಾಕ್ ಆಕ್ಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈಗ ನಮ್ಮ ಎಸ್ ಎನ್ ಕೆ ಕಬ್ಬಿಗೆ ಬರೋ ದೊಡ್ಡ ರೋಗ ಅಂದ್ರನ ಯಾವುದಂತಂತಂದ್ರೆ ಅದು ಸುಳಿ ರೋಗ. ನನ್ನ ರೈತ ಬಾಂಧವರೇ, ಈ ನಮ್ಮ ಎಸ್ ಎನ್ ಕೆ ಕಬ್ಬಿಗೆ ದೊಡ್ಡ ಮಹಾಮಾರಿ ರೋಗ ಅಂತಂದ್ರೆ ಇದು ಸುಳಿ ರೋಗ. ಇದನ್ನು ಒಂದು ನಾವು ನಿರ್ಮೂಲನೆ ಮಾಡಿದ್ವು ಅಂತಂತಂದ್ರೆ ಈ ಕಬ್ಬ ಎಕರೆಗೆ ಎಂಬತ್ತನ ನಕ್ಕಿ ಗ್ಯಾರಂಟಿ ಅಂತ ಹೇಳ್ಯಾರ. ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ಈಗ ನಾನು ಸತತವಾಗಿ ನಾಲ್ಕರಿಂದ ಐದು ವರ್ಷ ಆತು ನಾನು ಈ ಕಬ್ಬು ಹಾಕಕೈತಿ. ಯಾವ ಕಬ್ಬಪ್ಪ ಅಂತಂದ್ರೆ ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈ ವೆರೈಟಿ ಕಬ್ಬನ ಹಾಕಕೈತೆ. ಸತತ ನಾಲ್ಕರಿಂದ ಐದು ವರ್ಷ ಆತು. ಆದ ಕಾರಣ ಈ ಕಬ್ಬಿಂದು ನನಗೆ ಸಂಪೂರ್ಣ ಮಾಹಿತಿ ಐತಿ. ಅದಕ್ಕಾಗಿ ನಾನು ರೈತ ಬಾಂಧವರಿಗೆ ನಾನು ಈ ಈ ವಿಷಯವನ್ನು ನಾನು ಹೇಳ ಬಯಸ್ತೇನೆ. ಇದಕ್ಕೆ ನಾವು ಏನು ಮಾಡಪ್ಪ ಅಂತಂದ್ರೆ ಈಗ ಕಬ್ಬು ಈಗತ್ತಲ್ಲ, ಇದು ಕಬ್ಬ ಕುಳೆ ಕಬ್ಬ, ಇದು ನಂದು ಎರಡನೇ ಕುಳೆ ಕಬ್ಬ. ಇದು ಒಂದು ಎಕರೆಗೆ ನನಗೆ ಎಪ್ಪತ್ತು ಟನ್ನಿನ ಮಟನು ನಾನು ಇದನ್ನ ಇಳುವರಿ ತೆಗ್ದನು. ಇದಕ್ಕೆ ನಾವು ಆ ರೋಗ ಬರದಂಗೆ ಏನು ನಾವು ಮುಂಜಾಗ್ರತೆ ಕ್ರಮ ವಹಿಸ್ಬೇಕಂತ ಹೇಳ್ಯಾರ. ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ಹೇಳ್ತೇನೆ. ನಾವು ಮೊದಲನೇದಾಗಿ ಈ ಕಬ್ಬತ್ರ ಕಬ್ಬು ಅಂತಂದ್ರೆ ಇದು ಕಬ್ಬ ನಮ್ಮ ಮೊಣಕಾಲು ಮಠ. ನಮ್ಮ ಮೊಣಕಾಲು ಮಠ ಏನು ಕಬ್ಬತ್ತಲ್ಲ, ಈ ಕಬ್ಬ ಈ ಸ್ಟೇಜಿಗೆ ಇದ್ದಾಗ ನಾವು ಇದಕ್ಕೆ ಏನು ಮುಂಜಾಗ್ರತೆವಾಗಿ ಪ್ರಥಮ ಔಷಧ ನಾವು ಇದಕ್ಕೆ ಮೂರು ಸರಿ ಎಣ್ಣೆ ಹೊಡಿಬೇಕಾಕತಿ. ಮೂರು ಸರಿ ನಾವು ಎಣ್ಣೆ ಹೊಡೆದ್ವು ಅಂತಂದ್ರೆ ಈ ಕಬ್ಬ ಈದ ಮಹಾಮಾರಿ ರೋಗದಿಂದನ ತಟ್ಟಾತ ಅಂತಂತಾರೆ ಇದು ಎಕರೆಗೆ ಎಂಬತ್ತರ ನಕ್ಕಿ ಆಕದಂತ ಹೇಳ್ಯಾರ. ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ನನ್ನ ಹೇಳ ಬಯಸ್ತೇನೆ. ಬರೀ ಇದಕ್ಕೆ ಪೈಲಾ ಔಷಧ ನಾವು ಯಾವುದನ್ನು ಹೊಡಿನು ಮತ್ತು ಯಾವಾಗ ಹೊಡಿನು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಇದನ್ನು ತಮಗೆ ಈ ವಿಷಯವನ್ನು ಹೇಳ ಬಯಸ್ತೇನೆ. ಈಗ ನಾವು ಈ ಸುಳಿ ರೋಗ ತಲ, ಈ ಸುಳಿ ರೋಗ ಇದು ವೈರಾಣುದಿಂದ ಬರ್ತೈತೆ. ಈಗ ನಮ್ಮ ಕಬ್ಬ ಎಂಟರಿಂದ ಒಂಬತ್ತು ತಿಂಗಳ ಕಬ್ಬು ಆಗ್ಬೇಕು. ಇದು ನಮ್ಮ ಎಸ್ ಎನ್ ಕೆ ಕಬ್ಬು ಆತಲ್ಲ, ಎಂಟರಿಂದ ಒಂಬತ್ತು ತಿಂಗಳ ಕಬ್ಬು ಆದಾಗ ಈ ಸುಳಿ ರೋಗ ಕಾಣಿಸ್ಕೊಳ್ತೈತಿ. ಆವಾಗ ನಮ್ಮ ರೈತ ಬಂದರು ಆವಾಗ ನಾವು ಉಪಚಾರ ಮಾಡೋಕ್ಕಿಂತ ಮೊದಲು ನಾವು ಪ್ರಥಮವಾಗಿ ಒಂದನೇ ಡೋಸಿಂದ ನಾವು ಅದನ್ನು ಉಪಚಾರ ಮಾಡಿದ್ವು ಅಂತಂತಂದ್ರೆ ಆ ರೋಗ ಸಂಪೂರ್ಣವಾಗಿ ನಿರ್ಮೂಲನೆ ಆಕತ್ತಂತ ಹೇಳ್ಯಾರ. ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಆ ಪ್ರಥಮ ಔಷಧ ಯಾವುದಪ್ಪ ಅಂತಂತಂದ್ರೆ ಬರೀ ನಾ ಇವತ್ತಿಂದ ತೋರಿಸ್ತೇನೆ. ಇದು ಸೂಕ್ಷ್ಮಾಣು ರೋಗದಿಂದ ಬರ್ತೈತಿ. ಅದಕ್ಕಾಗಿ ನಾವು ಅದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೋಡ್ರ ಪೈಲ ಇದಕ್ಕೆ ಸಾಪತಿ ಸಾಪ ಆಮೇಲೆ ಹೆಗ್ಜಾಕಾಂಜಲ್ ನೋಡ್ರಿ. ಇದು ನೋಡೋದು ಸಾಪ ಆಮೇಲೆ ಹೆಗ್ಜಾಕಂಜಲ್. ಇದನ್ನು ಸಾಪ್ ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ಇದನ್ನು ಮೂರು ಕಡ್ಡಿ ಪಟ್ಟಿಗೆ ಈ ಕಬ್ಬಿಗೆ ಸಾಲೋದಿಲ್ಲ. ಸಾಲಲ್ಲ ಅಂತಂತಂದ್ರೆ ಇದು ಅಷ್ಟು ಸಫಿಷಿಯೆಂಟ್ ಆಗೋಲ್ಲ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂತಂದ್ರೆ ಮೂರು ಕಡ್ಡಿ ಪೆಟ್ಟಿಗೆದನ್ನು ನಾಲ್ಕು ಕಡ್ಡಿ ಪೆಟ್ಟಿಗೆ ಮಾಡ್ಬೇಕು. ನಾಲ್ಕು ಕಡ್ಡಿ ಪೆಟ್ಟಿಗೆ ಸಾಪ, ಆಮೇಲೆ ಹೆಕ್ಸಾಕಾಂಜಲ್ ಇದನ್ನು ನಲ್ವತ್ತು ಎಮ್ ಎಲ್, ಇದನ್ನು ನಾವು ಮೂವತ್ತು ಎಮ್ ಎಲ್ ಹಾಕಿದ್ವು ಅಂತಂತಂದ್ರೆ ಅದು ಈ ಕಬ್ಬಿಗೆ ಸಫಿಷಿಯೆಂಟ್ ಆಗೋಲ್ಲ. ಆದ ಕಾರಣ ನನ್ನ ರೈತ ಬಾಂಧವ್ರು ನಾ ಏನು ಹೇಳ್ತೇನೆ ಅಂತಂತಂದ್ರೆ ಸಾಪ ನಾಲ್ಕು ಕಡ್ಡಿ ಪೆಟ್ಟಿಗೆ, ಆಮೇಲೆ ಹೆಕ್ಸಾಕಾಂಜಲ್ ಹೆಕ್ಸಾಕಾಂಜಲ್ ನಲ್ವತ್ತು ಎಮ್ ಎಲ್, ಆಮೇಲೆ ಇದರೊಂದಿಗೆ ಆಮೇಲೆ ಕ್ಲೋರೋಪರಿಪಾಸ್. ಕ್ಲೋರೋಪರಿಪಾಸ್ ಯಾಕಪ್ಪ ಅಂತಂತಂದ್ರೆ ಈ ಕಬ್ಬಿನ್ಯಾಗ ಸಣ್ಣ ರಸ ಹೀರುವ ಕೀಟ ಇರ್ತಾವಲ್ಲ, ಅದನ್ನು ನಾವು ಇದ್ರಾಗ ಕುಡಿಸಿ ಹೊಡೆದು ಅಂತಂತಂದ್ರೆ ಸಂಪೂರ್ಣವಾಗಿ ಕೀಟದಿಂದ ಬರುವಂಥ ರೋಗ ಹೊಕ್ಕತಿ. ಆಮೇಲೆ ಇದು ವೈರಾಣುವಿಂದ ಬರುವಂಥ ರೋಗಿಗೆ ಸಾಪಾತು, ಆಮೇಲೆ ಹೆಕ್ಸಾಕಂಜಲ್ ಆತು, ಮತ್ತು ಪ್ಲಸ್ ಇತರ ಹಿಂಬಾಲ ನಾವು ಒಂದು ಯಾವ್ದಾರ ಒಂದು ಚಲೋ ಟಾನಿಕ್ ಕುಡಿಸಿದ್ವು ಕುಡಿಸಿ ನಾವು ಹೊಡೆದ್ವು ಅಂತಂದ್ರೆ ಈ ಕಬ್ಬ ಭಾಳ ಚಂದ ಬರ್ತೈತಿ. ಆಮೇಲೆ ಪೈಲಾ ಒಂದನೇ ಹಂತದ ಔಷಧ ನಾವು ಹೊಡೆದಂಗೆ ಆಕತಿ. ನಾವು ಈ ಥರ ಮಾಡಿದೆವು ಅಂತಂದ್ರೆ ಈ ಕಬ್ಬಿಗೆ ಮುಂಜಾಗ್ರತೆ ಕ್ರಮವಾಗಿ ಒಂದನೇ ಡೋಸ್ ನಮ್ಮದು ದಾಟ್ತದಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈಗ ನಾನು ಔಷಧ ಯಾವ ಥರ ಕಲಿಸ್ತೇನೆ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಪೈಲ ನಾನು ಈಗ ಒಂದು ಗ್ಲಾಸ ನೀರು ಹಾಕತ್ತೇನೆ ನೋಡತ್ತಲ್ಲ, ಅದು ಒಂದು ಪಂಪಿಗೆ ಒಂದು ಗ್ಲಾಸ್ ನೀರು. ಆಮೇಲೆ ಇಲ್ಲ ಸಾಪುಡಿ ಐತ್ಲ ನೋಡ್ರ, ಅದನ್ನು ಮೂರು ಕಡ್ಡಿ ಪೆಟ್ಟಿಗೆ ಆ ನೀರಿಗೆ ಮೂರು ಕಡ್ಡಿ ಪೆಟ್ಟಿಗೆ ಹಾಕ್ಯಾನ ನೋಡ್ರಿ. ಒಂದು, ಎರಡು, ನಾಲ್ಕು ಕಡ್ಡಿ ಪೆಟ್ಟಿಗೆ ಹಾಕ್ಯಾನ. ಈಗ ಮೂರಾದು ಮೂರಾದು ಇನ್ನೊಂದು ಕಡ್ಡಿ ಪೆಟ್ಟಿಗೆ ಹಾಕ್ಯಾನ. ಇದು ನಾಲ್ಕು ಕಡ್ಡಿ ಪೆಟ್ಟಿಗೆ ಸಾಪಾತು. ಮತ್ತು ಬಾಜುಕತ್ಲ ನೋಡಾದ ಹೆಕ್ಸಾಕಂಜಲ್ ಹೆಕ್ಸಾಕಂಜಲ ಆದ ಮೂವತ್ತು ಎಮ್ ಎಲ್ ನೋಡ್ರಿ. ಹಾಂ, ಈಗ ಮೂವತ್ತು ಎಮ್ ಎಲ್ ನಾನು ಇದು ಹೆಕ್ಸಾಕಂಜಲ್ ಹಾಕಿದ್ನಿ. ಹಾಂ, ಇನ್ನು ಏನು ಮಾಡ್ತಾನಪ್ಪ ಅಂತಂತಂದ್ರೆ ಇದ್ರಾಗ ನಾವು ಏನು ಮಾಡ್ಬೇಕಂತಂದ್ರೆ ನನ್ನ ರೈತ ಬಾಂಧವರಿಗೆ ಇದ್ರಾಗ ನಾವು ಕ್ಲೋರೋಪರಿಪಾಸ್ ಒಂದು ಪಂಪಿಗೆ ಇದ್ರಾಗ ಮೂವತ್ತು ಎಮ್ ಎಲ್ ಕುಡಿಸ್ಕೋಬೇಕು. ಕುಡಿಸಿ ಇದನ್ನ ಇದನ್ನ ಚಂದ ನಮಗೆ ನಾವೇನು ಮಾಡ್ತಾನೋ ನೋಡೋಣ, ಏನು ಮಾಡ್ತಾನೆ ಅದನ್ನು ನಾನು ಚಂದ ನಮಗೆ ಕಲಿಸ್ತಾನೆ ನೋಡಿರಿ. ಈ ಥರನಾಗೆ ನಾವು ಚಂದ ನಮಗೆ ಅದನ್ನು ಕಲಿಸ್ಬೇಕು. ಕಲಿಸಿದ ಮ್ಯಾಲೆ ನಾನು ರೈತ ಬಂದ್ರೆ ನಾ ಏನು ಹೇಳ್ತಂತಂದ್ರೆ ಕಲಿಸಿದ ಕೂಡಲೇ ನಾ ಈ ಔಷಧ ನಾವು ಸ್ಪ್ರೇ ಮಾಡಬಾರ್ದು. ಆಮೇಲೆ ಒಂದು ಐದು ನಿಮಿಷಾರ ನಾವು ಇದನ್ನು ಕಲಿಸ್ಕ್ಯಾರ ಇದನ್ನು ನಾವು ಹಿಂಗೆ ಬಿಡ್ಬೇಕು. ಹಿಂಗೆ ಬಿಟ್ಟೆವು ಅಂತಂದ್ರೆ ಆ ಔಷಧ ಈ ಥರ ಆಕತಿ ನೋಡಿರಿ, ಈ ಥರ ಆಕತಿ. ಇದನ್ನು ನಾವು ಐದು ನಿಮಿಷ ಬಿಟ್ಟು ಆಮೇಲೆ ಈ ಔಷಧ ನಾವು ಪಂಪಿಗೆ ಹಾಕೋ ಹಾಕ್ಕೋಬೇಕು ನೋಡ್ರ.
ನೋಡಿರಿ, ಈ ಔಷಧ ನಾವು ಪೈಪಿಗೆ ಹಾಕ್ಕೊಂಡ ಇದು ಒಂದು ಪಂಪಿನ ಔಷಧ ಆತು. ಇದನ್ನೇನು ಮಾಡ್ಬೇಕು ನಾವು ಪೈಲ ಈ ಪಂಪ್ ಆತಲ್ಲ ನೋಡಿರಿ, ಈ ಪಂಪಿಗೆ ಈಗ ಸದ್ಯ ನಾ ಕಲಸಿದ ಔಷಧ ಏನು ಮಾಡ್ತಂತಂದ್ರೆ ಮೊದ್ಲು ಟಾಕ್ಯಾಕ ಈಗ ನಾ ಔಷಧದ ಇದು ಪಂಪ್ ಆತಲ್ಲ, ಅದಕ್ಕೆ ನಾ ಅರ್ಧ ಕೊಡ ನೀರು ಹಾಕೋತಾನೆ ಮೊದ್ಲು ನೋಡ್ರ. ಹಾಂ, ಈಗ ನಾನು ಅರ್ಧ ಕೊಡ ನೀರು ಹಾಕಿದ್ನಿ. ನಂತರ ಆ ಬಕೆಟ್ದಾಗ ಔಷಧ ಕಲಸಿ ನೋಡ್ರ, ಈ ಔಷಧ ಅತ್ಲ, ಈ ಔಷಧ ಕಲಿ ಕಲಸಾಡ್ತಾನೆ. ಕಲಸಾಡ್ಮೇಲೆ ಈಗ ನಾ ಅರ್ಧ ಕೊಡ ನೀರು ಹಾಕಿದ್ನಲ್ಲ ಪಂಪಿಗೆ, ಆ ಔಷಧ ಹಾಕನ ಈಗ ಸದ್ಯ ನೋಡ್ರ. ಪೂರ್ತಿ ಔಷಧ ಎಲ್ಲ ಆ ಟಾಕ್ಯಕ್ಕೆ ನಾ ಹಾಕಿದಾನ. ಅದು ಒಂದು ಪಂಪಿನ ಔಷಧ. ಆಮೇಲೆ ಆ ಬಕೆಟ್ಗೆ ನೀರು ಹಾಕಿ ಅಳಿಸಾಡಿ ಮಾತ್ರ ನಾನು ಆ ಪಂಪಿಗೆ ಹಾಕೋತಾನು ನೋಡ್ರಿ. ಆ ಥರಾಗೆ ಅಳಿಸಾಡಿ ಹಾಕೋತಾನು. ಮತ್ತಿನ್ನು ಅರ್ಧ ಕೊಡ ನೀರು ಆ ಪಂಪಿಗೆ ಹಾಕೋತಾನು. ಈ ಥರ ನಾವು ಮಾಡೋದ್ರಿಂದ ಅರ್ಧ ಕೊಡ ನೀರು ಹಾಕಿ ಔಷಧ ಹಾಕಿದ್ವು ಅಂತಂದ್ರೆ, ಮತ್ತು ಔಷಧ ಹಾಕಿ ಮತ್ತೆ ನೀರು ಹಾಕಿದ್ವು ಅಂತಂದ್ರೆ ಆ ಔಷಧ ಪಂಪ್ನಾಗ ಔಷಧ ಪೂರ್ತಿ ಔಷಧ ಹಾಕತ್ತಂತ ಕ್ಯಾರ ನಾನು ರೈತ ಬಂದವರಿಗೆ ನಾನು ಇವತ್ತಿನ ದಿವಸ ಈ ವಿಷಯ ಹೇಳ್ತಾನಂತ. ಇನ್ನು ಮುಂದೆ ನಾ ಇದನ್ನು ಹೆಂಗೆ ಸ್ಪ್ರೇ ಮಾಡ್ತಾನಂತ ಕ್ಯಾರ ನಾ ತೋರಿಸ್ತಾನೆ ಬರ್ರಿ. ಮತ್ತೆ ನಾ ಸ್ಪ್ರೇ ಮಾಡತ್ತಾನ. ಈ ಥರ ನಾವು ಈಗ ನಾವು ಕಬ್ಬ ತಪ್ಪ ತಪ್ಪ ಅನ್ನುವಂಗೆ ಸ್ಪ್ರೇ ಮಾಡಿದ್ವು ಅಂತ ಅಂತಂದ್ರೆ ಈಗ ಈಗ ನಾವು ಔಷಧ ಮಿಕ್ಸ್ ಆಗೈತಲ್ಲ, ಈಗ ಮೂರು ಔಷಧ ನಾವು ಮಿಕ್ಸ್ ಆದದ್ದನ್ನು ನಾವು ಕಬ್ಬು ಈ ಥರ ಸ್ಪ್ರೇ ಮಾಡೋದ್ರಿಂದನ ಈಗ ಏನು ನಮ್ಗೆ ಹೆಮ್ಮಾರಿ ರೋಗ ಆತಲ್ಲ, ಆ ರೋಗವನ್ನು ನಾವು ಸಂಪೂರ್ಣವಾಗಿ ನಾಶಪಡಿಸೋದು ನಾಶ ಪಡಿಸ್ದಂಗೆ ಆಕದಂತ ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಇವತ್ತಿನ ದಿವಸ ಈ ವಿಷಯನ ಹೇಳ ಬಯಸ್ತೇನೆ. ಇದು ಪೈಲಾ ಡೋಸ್ ಆತ. ಪೈಲಾ ಡೋಸ್ ಆಯ್ತು ನಾವು ಕಬ್ಬ ನಮ್ಮ ಮೊಣಕಾಲು ಮಠ ಬಂದಾಗ ಹೊಡಿನು. ಆಮೇಲೆ ಈ ಕಬ್ಬ ನಮ್ಮ ನಳಮಠ ಬಂದಾಗ ಆ ಔಷಧ ಬೇರೆ ಬರುತ್ತೆ, ಅದು ಯಾವ್ದು ಬರುತ್ತೆ ಅನ್ನೋದನ್ನು ಆ ಟೈಮಿಗೆ ಬಂದಾಗ ನಾ ಹೇಳ್ತಾನು. ಆಮೇಲೆ ಭುಜದ ಮಟ್ಟ ಬಂದಾಗ ಒಮ್ಮೆ ಎಣ್ಣೆ ಹೊಡಿನಂತ ಆ ಔಷಧನ ನಾನು ಹೇಳ್ತಾನು ನೋಡತ್ತಲ್ಲ. ಈ ಥರನಾಗಿ ನಾವು ಮುಂಜಾಗ್ರತೆ ಕ್ರಮವಾಗಿ ನಾವು ಔಷಧ ಹೊಡ್ಯಾಕತ್ತೀವಿ ಅಂತಂದ್ರೆ ನೋಡ್ರಿ, ಈ ಥರನಾಗಿ ನಾವು ಔಷಧ ಸ್ಪ ಕಬ್ಬಿ ಸ್ಪ್ರೇ ಮಾಡಿದೆವು ಅಂತಂದ್ರೆ ಈಗ ನಾದ ಎಂಟು ತಿಂಗಳ ಒಂಬತ್ತು ತಿಂಗಳ ರೋಗ ಬರುತ್ತಲ್ಲ, ಆ ರೋಗವನ್ನು ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಬೋದು. ಇದು ಒಂದು ರೋಗ ನಾವು ನಿವಾರಣೆ ಮಾಡಿದೆವು ಅಂತಂದ್ರೆ ನಕ್ಕಿ ಎಂಬತ್ತು ಟನ್ ಆಗ್ಲಿಕ್ಕೆ ಬೇಕಂತ ಕ್ಯಾರ ನಾ ಗ್ಯಾರಂಟಿ ಕೊಡ್ತಾನು. ಯಾಕಂತಂದ್ರೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ನನ್ನ ರೈತರಿಗೆ ಈ ವಿಷಯವನ್ನು ಹೇಳ ಬಯಸ್ತೇನು. ಆಮೇಲೆ ನಾ ಔಷಧ ಹೊಡಿದಾದ್ರೆ ಯಾವ ಟೈಮ್ದಾಗ ಹೊಡಿಬೇಕಪ್ಪ ಅಂತಂದ್ರೆ ಸಂಜೆ ನಾಲ್ಕು ಗಂಟೆಯಿಂದ ಮುಂದೆ ನಮಗೆ ಕಣ್ಣು ಕಾಣೋ ಮಟನೂ ಎಣ್ಣೆ ಹೊಡಿಬೋದು. ಯಾಕಂತಂದ್ರೆ ಆ ಟೈಮ್ದೊಳಗೆ ಏನಾಕತ್ತಂತಂದ್ರೆ ತಂಪು ವಾತಾವರಣ ಇರ್ತೈತಿ, ನಾವೇನು ಔಷಧ ಹೊಡಿತೇವಲ್ಲ ಅದೆಲ್ಲ ಕಬ್ಬಿನ ಬಿದಿಸ್ತದಂತೆ ಕ್ಯಾರ ನಾನು ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ ನೋಡಿರಿ. ಅದ ನಾವು ಬಿಸಿಲಾಗ ಎಣ್ಣೆ ಹತ್ತು ಗಂಟೆ ಮುಂದೆ ನಾವು ಎಣ್ಣೆ ಹೊಡ್ಯಾಕತ್ತೀವಿ ಅಂತಂದ್ರೆ ಆ ಔಷಧ ಬಿಸಿಲಿನ ಪ್ರಕರಣಕ್ಕೆ ಅದು ಆರಿ ಹೊಕ್ಕತಿ ಮತ್ತು ಅದು ಔಷಧ ಈಗ ನಾವು ಹೊಡೆದಂಥ ಔಷಧ ನಮ್ಮ ಬೆಳೆಗೆ ತಗೋದಿಲ್ಲ. ಆದ ಕಾರಣ ನಾನು ರೈತ ಬಾಂಧವರಿಗೆ ನಾವು ಯಾವುದೇ ಎಣ್ಣೆ ಹೊಡಿವಲ್ಲಕ್ಕ ಮುಂಜಾನೆ ಟೈಮ ಬೆಳಗಿನ ಆರು ಗಂಟೆಯಿಂದ ಹತ್ತು ಗಂಟೆ ಮಟ್ಟ ಎಣ್ಣೆ ಹೊಡಿಬೇಕು. ಆಮೇಲೆ ಸಂಜೆ ಟೈಮ ನಾಲ್ಕು ಗಂಟೆಯಿಂದನ ಮುಂದೆ ನಮ್ಮ ಕಣ್ಣು ಕಾಣ್ತಾವಲ್ಲ, ಕಣ್ಣು ಕಾಣೋ ಮಟನೂ ಅಂದ್ರೆ ಕತ್ಲಾಗೋ ಮಟನೂ ಎಣ್ಣೆ ಹೊಡೆದ್ರಿಂದ ಅದು ಪೀಕ್ ಚಲೋ ಆಕತ್ತಂತ ಕ್ಯಾರ. ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ಹೇಳಿ ಬಯಸ್ತೇನೆ. ಇಷ್ಟೆಲ್ಲ ಹೇಳಿ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.